ನಮ್ಮ ಸಂಸಾರ ಹರಕ ಚಾದರ, ನಮ್ಮ ಸಂಸಾರ ಹರಕ ಚಾದರ, ಪ್ರೀತಿ ಎಂಬ ಕೌಂದಿಯೇ ನಮಗಾಧಾರ, ಕೌಂದಿ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಹರಕ ಚಾದರ, ನಮ್ಮ ಸಂಸಾರ ಹರಕ ಗುಡಾರ, ಪ್ರೀತಿ ಎಂಬ ಕೌಂದಿಯೇ ನಮಗಾಧಾರ, ಕೌಂದಿ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಹರಕ ಗುಡಾರ ಹರಕ ತಟ್ಟ
ಮಲಾಮ್ ಐತೇನ್ರಿ? ಮಲಾಮ್ ಐತೇನ್ರಿ?
ಆಯ್ತು, ಹಚ್ಕೋತೀರಿ ಏನ್ರಿ? ಮಕ್ಕಳ ಹಿಡಿಬೇಕು, ಮಕ್ಕಳ ಹಿಡಿಬೇಕು. ಯಾವ್ಯಾವ ಮಕ್ಳು ಹುಟ್ಟಿ ಏನೇ ಮಾಡ್ತಾವ ಇವನ ಅವನ. ನನ್ನ ಹೆಂಡತಿ ಒಂದು ನೂರ ಒಂದ್ ದೇವ್ರಿಗೆ ಹರಕೆ ಒತ್ತ ಒಂದಂದ್ರ ಒಂದ್ ಹೆಣ್ಣಡ್ದ ಆಕಿ ಕೈಲಾಸ ಸೇರಿಬಿಟ್ಟಾಳ. ಆಕಿಗೇನು ಮಗಳು ಅನ್ಬೇಕು, ಮಂದಿ ಮ್ಯಾಲಿಗೆ ಮ್ಯಾಲಿಗೆ ಜಿಗದಾಡು ಮಂಗಿ ಅನ್ಬೇಕು, ಒಂದೂ ತಿಳಿವಾಲ್ದಾಗೈತೆ ಅಪ್ಪ. ಕರೆ ಹೇಳ್ತೀನಿ ಅಪ್ಪ, ಒಂದು ವರ್ಷದ ತಕ್ಕ ಕ್ವಾಣ ಮೇಚ ಅದನ್ನ ಗೂಟ ಕಟ್ಟಿ ಹಿಡಿಬಹುದ.
ಕಬಡ್ಡಿ ಆಡ್ತೀರೇನ್ರಿ?
ಆದ್ರ ಇನ್ನ ಆಡಕತ್ತಾರ ಸಮಾಧಾನ ಹೋ ಮಾಸ್ತರ.
ಹೆಂಗ ಅನ್ಸುತ್ತ?
ಆದ್ರ ವಯಸ್ಸಿಗೆ ಒಂದು ಮಗಳು ಹಿಡಿದು ಬಹಳ ಕಠಿಣ ಐತಿ ಈಗಿನ ಕೈಲಿ ಕಾಲದಾಗ. ಇರ್ಲಿ, ಏನಾಗ್ಲಿ, ನನ್ನ ಮಗಳ ಗೌಡ್ರ ಮನೆಗೆ ಹೋಗಿ ಬಾ ಅಂತ ಹೇಳಿ ಏನ್ ಮಾಡಾಕತ್ತಾಳು ಏನಿಲ್ಲ ಗೊತ್ತಾಗತ್ತದ. ಏ ಯವ್ವ ಮಗಳ ಗೌರಕ್ಕ, ಏ ನನ್ನ ಪುಟ್ಟಗೌರಿ, ಏ ನನ್ನ ಕೆಬ್ಬಂಡ ಆಟನ ಬಾರವ ನೀ ಮೌನ ಬಾ ಇಲ್ಲಿ.
ಯಪ್ಪ
ವಾ
ಇಲ್ಲ ಇದೀನಿ ಯಪ್ಪ, ನಾ ಇಲ್ಲ ಇದ್ದೀನಿ. ಅಷ್ಟೇ ಯಾಕೆ ಒದರಾಕತ್ತಿದಿ?
ಯವ್ವ, ನಿನ್ನ ಗೌಡ್ರ ಮನೆಗೆ ಹೋಗಿ ಕೆಲಸ ಮುಗಿಸ್ಕೊಂಡು ಬಾ ಅಂತ ಹೇಳಿದ್ರೆ ಇಲ್ಲಿ ಹಾಜಾಗ ಡಿಂಗ ಚಕ್ಕ ಮಾಡಾಕತ್ತಿ.
ಓ, ಯಾರು ಹೇಳಿದ್ರ? ಯಾರು ಹೇಳಿದ್ರ ಹೇಳ.
ಯವ್ವ, ಕಣ್ಣಾರೆ ನಾನ ನೋಡೇನಿ ಆ ತಂಗಿ, ನನ್ನ ಮಾನ ಮರ್ಯಾದೆ ಊರಾಗ ಹತ್ತು ರೂಪಾಯಿ ಕಿಲೋದಂಗ ಮಾರ್ಯ ಹೋಗುದ್ಲೆ. ಹಾ ತಂಗಿ,
ಇಲ್ಲಯ್ಯಪ್ಪ, ನಾ ಯಾಕಂಗ್ ಮಾರಕೋಲಿ? ನಿನ್ನ ಮಾನ ಮರ್ಯಾದೆ ಅಂದ್ರೆ ಅಷ್ಟು ಸಸ್ತ ಅಂತ ತಿಳ್ಕೊಂಡಿನ
ಹಾ ಇನ್ನ ಇನ್ನ ಹತ್ತು ರೂಪಾಯಿ ಕರ ಮಾಡಿದೆ, ಅದನ್ನ ಎರಡು ರೂಪಾಯಿಗೆ ಮಾರೋಂಕಿ.
ಯಪ್ಪ? ಹಂಗ ಇಲ್ಲದ, ನಾನು ದಾರಿ ಹಿಡಿದು ಬರಾಕತ್ತಿದ್ನ್ಯಾ, ಇವ್ರು ಎದುರಿಗೆ ಭೇಟಿ ಆದ್ರ ಊರಿಗೆ ಹೊಸಬ್ರ, ಏನೋ ಊರಿಗೆ ಹೊಸಬ್ರ ಅಂತೇಳಿ ಪರಿಚಯ ಮಾಡ್ಕೊಳಕತ್ತಿದೆ, ಅದನ್ನ ನೋಡಿ ತಪ್ಪು ತಿಳ್ಕೊಂಡಿನಿ.
ಹಾ ಬರಾಕತ್ತಿದ್ಯಾ? ನೀವು ಇದ್ರಿಗೆ ಬಂದ ಹೊಸಬ್ರ? ಹಾ ಹಾ ಹಿಂಗ?
ಹ್ಮ್, ಕೇಳು ಕೇಳು.
ಏ ಹಂಗ್ರೆ ನಾನು ಕೇಳ್ತೇನೆ ತಂಗಿ. ಏ ಓ ನಮಸ್ಕಾರ ಮುಡಿತಾಳತಮ್ಮ.
ನಮಸ್ಕಾರ ರೀ. ನಮಸ್ಕಾರ ರೀ ಹರಿಯವ್ರ, ನಮಸ್ಕಾರ.
ನಮಸ್ಕಾರ. ಹಸಿ ಖಾರ, ದೊಡ್ಡ ಖಾರ ಎಲ್ಲ, ಏ ಎಲ್ಲ ಖಾರ ನಿನಗ ಇರ್ಲಿ ಅಪ್ಪ.
ನಮಸ್ಕಾರ ರೀ ಹರಿಯವ್ರ, ನಮಸ್ಕಾರ.
ಹೋಗ್ಲಿ ಬಿಡು ತಮ್ಮ, ಯಾವ್ರಿಂದ ಬಂದಿ?
ಆರಾಮದ್ರಲ್ಲ?
ಹಾ ಆರಾಮದಿಂತಮ್ಮ.
ಪಾಡೋದ್ರಲ್ಲ?
ಹಾ ಪಾಡೋದನಿ, ಹಾ ನಿವ್ಳೋದನಿ.
ನೀವು ಉಳಿದ್ರಲ್ಲ? ಬೇಸಿದ್ರಲ್ಲ?
ಏ ಯಪ್ಪ, ಏ ಏ ನಾನೇನ ಒಳಗಿನವ್ರ ಹೊರಗಿನವ್ರ
ಒಳಗಿನವ್ರು ಹೊರಗಿನವ್ರು ಏನಿಲ್ಲ
ಹಾ, ಏನಯ್ಯಪ್ಪ ಅದ?
ಗೊತ್ತಾಗ್ಲಿಲ್ಲ ತಂಗಿ.
ಇಲ್ಲ.
ಏ ಅವ ಅವ ಅವಂಗ ಗೊತ್ತ ತಂಗಿ ಅದ.
ಹೌದಾ?
ಒಳಗಿನವ್ರ ಹೊರಗಿನವ್ರ ಅಂದ್ರ ಅದು ಯಾರಿಗೂ ಗೊತ್ತಾಗಂಗಿಲ್ಲ ತಂಗಿ.
ಅಲ್ಲ, ಬೀಗ್ರ ಬಿದ್ರು
ಅಲ್ಲ, ಬಂದ ಕೂಡಲೇ ಮರ್ಯಾದೆ ಕೊಡಕ್ ಬರೋದಿಲ್ಲ.
ಮರ್ಯಾದೆ ಎಟ್ ಕೊಡ್ಬೇಕ?
ಹಾ, ಇದು ಯಾವ್ರಿ ಇದು?
ಇದ ಕೊಡ್ಯಾಳ ಕೊಡ್ಯಾಳ.
ಹಾ, ಕನ್ನಡ ನಾಡಿನ ಗಂಡು ಮೆಟ್ಟಿನ ಕಲೆ ನಾಡು, ನಾಟಕ ರಂಗದ ಇಡೀ ಕರ್ನಾಟಕದ ಫೇಮಸ್ ಆಗಿರುವಂತ ರಂಗ ಮೇಗಲಿ ಕೋಡಿ.
ಹಾ ಯಪ್ಪ ಬಡ್ಕೊಂಡದಿ ಖರೆ ಚಲೋ ಜಾಗದಾಗ ಬಡ್ಕೋರ್ ಓಯಪ್ಪ. ಎಲ್ಲೆಲ್ಲಿ ಬಡ್ಕೊಂಡೆ ಅಂದ್ರ ಮತ್ತ ಅಲ್ಲಿ ಏನಾರ ಆದಿತ್ತಂತ ನಾ
ಸುಮ್ ಹೋಗ.
ಇಲ್ಲ, ಇಲ್ಲಿ ನಮಸ್ಕಾರ ಮಾಡೋ
ವಿಚಾರ ಮಾಡಿದೆ.
ಹೌದು, ಹೆಂಗದ
ಪದ್ಧತಿನ ಬೇರೆ ಐತಿ.
ನಮಸ್ಕಾರ ಪದ್ಧತಿ ನಾವು.
ಈ ಗೌಡ್ರ ಮನ್ಯಾಗ ಪದ್ಧತಿ ಬೇರೆ ಐತತ್ತ.
ಏ ಯಾವ್ದು ಹೋಪ?
ನನಗೆ ಹೇಳಿ ಕೈ ಸಾರ್ಗ
ಏ ಏನಂತ ಹೇಳ್ಯಾರ?
ನಮಗ್ ನಮಗ್ ಗೊತ್ತಿಲ್ಲ.
ಏ ನಾ ತೋರಿಸ್ತೀನಿಲ್ಲ.
ಏ ಗೊತ್ತಿಲ್ಲ ತಂಗಿ. ಹಾ ತೋರ್.
ಸಡ್ಡ ಬರ್ಕೊಂಡು ನೋಡು.
ಪ್ಯಾಡ ಮಾಸ್ತರ ಹಿಡ್ರಿ ಟಪಂಗುಚ್ಚಿ.
ಮೊದಲ ಮುದುಕ್ ಮನುಷ್ಯ ನಮ್ಮಪ್ಪ ಇರಾಕ ನನಗ ಒಬ್ಬ ಅಪ್ಪ ಅದಾನ. ನೀನ್ ನೋಡು ಇದು ಸ್ವಲ್ಪ ತಿಳಿತೈತಿಲ್ಲ.
ಎಲ್ಲ ಉಳ್ದವ್ರಿಗೆ ನಾಲ್ಕು ನಾಲ್ಕು ಮಂದಿ ಅಪ್ಪ ಇರ್ತಾರ.
ಹಾ, ಅದು ನನಗ್ ಗೊತ್ತಿಲ್ಲಪ್ಪ, ನನಗ್ ಮಾತ್ರ ಒಬ್ಬ ಅದಾನ.
ಏ ನಿಮ್ಮ ಅವ್ರ ಏ ಸೋರಾಕೈತ ನೋಡ್ರಿ ಹಿಂದ. ಏ ಏ ಟೊಮಟೊ ಮಾರಿ ಅವನ ಯವ್ವ ನೀ ಅವ ಹೆಂಗ್ ಮಾಡದ ನೋಡಿದಿಲ್ಲ, ಗೋಧಿ ಹಿಟ್ಟು ನಾಯ್ದಂಗ ನಾದಾಕತ್ತಾನ.
ಏನ್ಪಾ?
ಸ್ವಲ್ಪ ನೋಡ್ಯಾರ ನೋಡ್ಬೇಕಲ್ಲ ಓ ನಿಮ್ಮ ಅವನ.
ಗೌರಿ, ನಾವು ಒಂದ್ಸರಿ ಮಾಡೋ ನಮಸ್ಕಾರ ಹಂಗ.
ಹಾ ಬಾ ಹಂಗಾರ.
ಯಪ್ಪ ಏ
ಬಂದಾಳ ಇಲ್ಲಿ ಕೊಚ್ಚರೆ ಕೊಚ್ಚರೆ.
ಅಕ್ಕ ನೀನ ಕೆಸಬಾಯ. ಯಪ್ಪ ನನ್ನ ಮಗಳಂತೇಳಿ ಬೇಡಪ್ಪ, ಇನ್ನ ಬೇಕಾದ್ರೆ ನನ್ನ ಜೋಡಿನ ಬಾ.
ನಿನ್ನ ಮಗಳ ಜೋಡಿ ಒಂದ್ಸರಿ
ಬ್ಯಾಡಪ್ಪ.
ಇನ್ನ ಯಾರ ಸರಿಗೆ ಮಾಡಿಸ್ಕೋತನ ತಂಗಿ, ನೀ ಬ್ಯಾಡ ತಂಗಿ. ಮತ್ ಏನಾರ ಡೇಂಜರ್ ಆದಿತ್ತ ನಾ ವಿಚಾರ ಮಾಡತ್ತೇನೆ.
ಇಲ್ಲ ಯಪ್ಪ, ಅದ್ರ ಅನುಭವ ನಾವೊಂದಿಟ್ಟು ನೋಡ್ತೀನಿ ಸರ್.
ಏ
ಒಂದ ಸರಿ ಒಂದ
ಬಾರ ನೀನು ಹಿಡ್ದವಳ ಎಲ್ಲಿಂದ ಬಂದೈತಿ?
ಮನಿ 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 ಕೇಳಿಂದ.
ನೀನು ಹಿಡ್ದ ಚಿಕ್ಕಲಕ್ ಚಿಕ್ಕಲಕ್ ಮಾಡಿರುವ ಏನೋ ಇಲ್ಲಿ ಹೆಣ್ಮಕ್ಳ ಗಂಡ್ಮಕ್ಳ ಅಡ್ಡಾಡ್ತಾರ ಗೊತ್ತಿಲ್ಲ, ಹಂಗ ಅಡ್ಡಾಡ್ಸ್ಕೊತ ಬಂದ ಬಿಡ್ದ.
ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ.
ನೀನು ಕಟ್ ಮಾಡಿನ್ವಾ
ಏ ಹಂಗೆ ಮಾಡ್ಕೋಬೇಡ್ರಿ.
ಹೇ ಏ ಬೇಡ ಪಾಪ, ಊರಿಗೆ ಬಸಬ್ರ ಯಾಕೋ ನೋಡಕ್ ಬಾಳ ಒಳ್ಳೆಯವ್ರಂಗ್ ಕಾಣಕತ್ತಾರ. ನಮ್ಮ ಗೌ ಗೌಡ್ರ ಮನ್ಯಾಗ ಚಾಕ್ರಿಗೆ ಇರ್ಬೇಕು ಅಂತ ಬಂದಾರ.
ನೋಡ.
ಹ್ಞೂನ್ರಿ ಹ್ಞೂನ್ರಿ.
ಹಾ ಚಾಕ್ರಿ ಏನೇನು ಕೆಲಸ ಮಾಡ್ತೀಪ?
ಹಾ
ಏನ್ ನಟ್ಟು ಕಡಿತೀನಿ ರೀ, ನೆಗಲ ಹೊಡಿತೀನಿ ರೀ.
ಹಾ ನೆಗಲ ಹೊಡಿತಿ.
ಹೌದೌದು.
ತಾಸಿಗೆ ಮೂರು ಎಕರೆ ರೀ, ಸಿಂಗಲ್ ಪಲ್ಟಿ ಡಬಲ್ ಪಲ್ಟಿ.
ಹಾ
ಮತ್ತೆ ನೀರ್ ಹಾಸಾಕಂತಿ ಅಲ್ಲಿ ಮಗನ ಕೇಳಿ ಹೇಳ್ತಾರ
ಏ ಹೌದಪ್ಪ, ನೀರಾಮನಗಂಡ ಹಾಸ್ತಾನ.
ಏ ನಿಮ್ಮ ಮಾವನ ಅಂದ್ರೆ ನಿಮ್ಮ ಮೀಟಿಂಗ್ ಮುಗದೈತೆ ಅಂದಂಗ ಆತ.
ಏನ ಇಲ್ಲಪ್ಪ, ನೀ ಬರಕ್ಕಿಂತ ಮೊದಲು ನನ್ನ ಎದುರಿಗೆ ಹೇಳಿದ್ರು ಹೇಳಿದ್ರು ಅವರು.
ಹಾ ಹೇಳಿದ್ರಷ್ಟ ನಾ ಎಲ್ಲ ಮೀಟಿಂಗ್ ಮುಗಿಸ್ಯಾರ, ಮತ್ತೆ ನನ್ನೇನು ಉಳ್ದೈತಿ ಕಟಿಂಗ್ ಮಾಡಿಸ್ಕೊಂಡು ನಾನು ಹೋಗ್ಬೇಕಂತ ವಿಚಾರ ಮಾಡಿ.
ನೋಡ್ರಿ. ಸಿಕ್ಕಾಪಟ್ಟೆ ಕೆಲಸ ಮಾಡ್ತೀವ್ರಿ,
ಹಾ ಕೆಲಸ ಮಾಡ್ತೀವಿ
ಹಾ ಹೌದು
ಕಂಡಾಪಟ್ಟೆ ಕೆಲಸ ಮಾಡ್ತೀವ್ರಿ. ಹಾ, ನಟ್ಟು ಕಡಿತೀವಿ, ನೆಗಲ ಹೊಡಿತೀವಿ, ನೀರು ಹಾಸ್ತೀವ್ರಿ.
ಮಾಡ್ತೀರಿ ಎಲ್ಲ ಆತಲ್ಲಪ್ಪ.
ನೀವು ಹೋಗಿ ನಿಮ್ಮ ಗೌಡ್ರಿಗೆ ಹೇಳ್ರಿ, ಅವ್ರು ಇಟ್ಕೊಂಡ್ರೆ ಇಟ್ಕೋತಾರ, ಇಟ್ಕೊಲಿಕ್ಕೆ ನಿಮ್ಮ ಮಗಳಾರ ಇಟ್ಕೋತಾಳು.
ಹೇಳ್ತಾರಲ್ಲ. ಹಾ ಏ
ಹೌದಾ, ಕೆಲ್ಸಕ್ಕೂ
ಯವ್ವ ಅವ ಟಿಮ್ಮಿಟ್ಟು ಮಾತಾಡಕತ್ತಾನ, ನಿನ್ನ ಜೋಡಿ ಬೇಡ ಅವ. ಏನ್ ಬೇಕಾದ್ರೆ ನಾ ಇಟ್ಕೋತೇನ, ನಾನು ಇಟ್ಕೋ.
ಏ ಬೇಡ ಬೇಡ, ಏ
ಕೆಲಸಕ್ಕೆ ಅಂದ್ಮ್ಯಾಗ ನೀ ಇಟ್ಕೊಂಡ್ರು ಒಂದ, ನಾ ಇಟ್ಕೊಂಡ್ರು ಒಂದ.
ಹಾ ಏ ನೀ ಇಟ್ಕೊಳ್ಳೋದು ಬೇಡ ತಂಗಿ.
ಶೆಟ್ರ, ಐವತ್ತು ಪ್ರೋಗ್ರಾಮ್ ಆತ, ನೀವು ಹಾದ್ ಹಾದ್ ನಾನು ಗರ್ಭಚೀಲ ಬಾದ್ ಮಾಡ್ರಿ.
ಹಾ ಹಾ ನಿನಗ್ ಕೊಟ್ಟಾನ ದೇವ್ರದು
ಏ ಗರ್ಭಚಲ ಇನ್ನು ಏನೇನು ತಯಾರಾಕೈತವ ಆದ್ರ ನೋಡ್ಲ ತಂಗಿ.
ನೋಡಿ ಯಾರತಿ ಮಾಡ್ತಾನೆ.
ನೋಡ
ಏ ಇನ್ನು ಹೆಣ್ಮಕ್ಳು ಹಿಡಿದು ಸೀಸನ್ ಹೋಗೈತಿ ಈಗ, ಈಗ ಗಂಡಸರು ಹಿಡಿದು ಬಂದೈತಿ ಈಗ.
ಮತ್ತ ಇನ್ನೊಂದ್ರಿ, ಏ
ಏನ
ಗ
ಜೇರ ಕಡ್ದ ಗಂಡಸರು ಹಾಡ್ದ ತಿಳ್ಕೊ, ಅವ್ರ ಒಳಗೆ ಹೊರಸಲ ಹಾಕಂಗಿಲ್ಲ, ಮಧ್ಯಾಹ್ನ ಬಿಸಿಲಾಗ ಹಾಕೋದು ಅವ್ರು.
ಹಾ ಹ್ಞೂ ಮತ್ತೆ ಎಲ್ಲಿ ಹೋಗ್ಯದ?
ಅಲ್ಲೇ ಸಾರಿ ಮಕ್ಕಳ್ರಿ ಅವ್ರು.
ಮಾಡಿದ ಕಾರಬಾರ ಬಿಲ್ ಬಿಸಲಾಗ ಅನ್ನೋದು ಅವ್ರಿಗೆ. ಇನ್ನೊಂದು ಕೆಲಸ ರೀ, ಕೆಲಸ ಅಂತ ಕೊಟ್ರಿ ಪುಣ್ಯ ಕಟ್ಕೊಂಡಿರಿ.
ಹಾ ಹೇಳಪ್ಪ. ಏ ಗೌಡ್ರಿಗೆ ಹೇಳಿ ಎಲ್ಲ ಕೆಲಸ ಮುಗಿಸ್ತಲ್ಲ.
ನನಗೆ ಇರ ಇರಾಕ ಒಂದು ವ್ಯವಸ್ಥೆ ಮಾಡಿಕೊಡ್ರಿ.
ಇರಾಕ ಮತ್ತೆ ಎಲ್ಲಿ ತಂಗಿ?
ಹೌದು ಹೌದ್ರಿ. ಹಾ
ಯಪ್ಪ ಇರಾಕ ಅಂದ್ರೆ ಬಾಡಿಗೆ ಮನೆ ಹುಡ್ಕ್ಯಾಡಕತ್ತೀರೇನ?
ಹ್ಞೂ ರೀ.
ಯಪ್ಪ ನಮ್ದೈತಲ್ಲ ನಮ್ದೈತಲ್ಲ ನಡಬರಕ್ಕಿಂತ ಮನೆ ಖಾಲಿನೇ ಐತಲ್ಲ.
ನಟ್ಟು ನಡಕೆ
ನಡ್ಬಾರ್ಕಿಂದ ಏ ಬ್ಯಾಡವಾ ಯವ್ವ.
ಏ ಯಪ್ಪ ಆಗಿಂದ
ಏ ಮ್ಯಾಗಿನ ಮನೆಗೆ ಕೊಡು ನಳ ಅವಂಗ. ಹಾ ಮ್ಯಾಗಿನ ಕೊಡುನು.
ಮ್ಯಾಗಿ ಮನೆ ಬಿಸಿಲು ಕಾವು ಭಾಳ ಆಕತ್ ಬ್ಯಾಡ್ರಿ.
ಮತ್ತೆ ಎಲ್ಲಿದ್ ಬೇಕು ನಿನಗೆ?
ಕೆಳಗಿನ ಮನೆಗೆ ತಂಡ ಹತ್ತತ್ರಿ, ನಟ್ಟ ನಡುವಿನ ಮನೆ ಇದ್ರೆ ಭಾರಿ ಆಕತ್ರಿ.
ಯಪ್ಪ ನಡಬಾರ್ಕಿನ ಮನ್ಯಾಗ ಭಾಳ ಕರಿಕೆ ಅದೈತಿ, ಮತ್ತ ಹೊಲಸು ಭಾಳ ಐತಿ ಅಲ್ಲಿ.
ಏನು ತೊಂದ್ರೆ ಇಲ್ರಿ, ಬೇಕಾದಂಗ ಅಲ್ರಿ.
ಒಟ್ಟು ಸ್ವಚ್ಛ ಮಾಡ್ಕೊಂಡು ಇರ್ತಿ.
ಮೂಡಲಿ ಸಂತಿಗೆ ಹೋಗಿ ಹೊಸ ಕುರುಪಿ ತಗೊಂಡ್ಬರ್ತೇನ್ರಿ. ಗರ ಗರ ಕರ ಕೆತ್ತಿ ಸ್ವಚ್ಛ ಮಾಡಿ ಇರ್ತೇನ್ರಿ.
ಏನ
ಒಟ್ಟ ಇವ್ ಮನಿ ಸ್ವಚ್ಛ
ಮನಿ ಮನಿ ಹಾ
ಮನಿ ಆತಳಯಪ್ಪ ಇಷ್ಟು ಗಟ್ಟಿ ಮಾಡ್ಯಾನಪ್ಪ ಅಂದ್ರ ಕೊಡೋಣ.
ಮನಿ ಸ್ವಚ್ಛ ಮಾಡ. ಏ ಕೊಡಲ್ಲ ತಂಗಿ. ಏ ಬಾಡಿಗೆ ಆತಪ್ಪ, ತಿಂಗಳ ಕೊಡ್ಬೇಕಾ ಮತ್ತೆ?
ಏ ಕೊಡ್ತಿರ್ಲ
ಹಾ ಗೌಡ್ರ ಮನ್ಯಾಗ ಅಲ್ಲೇ ಪಗಾರ ಏನ್ ಇರ್ತೈತಿ, ನಾವು ಕಸ್ಕೊಂಡ್ ಬಿಡವ್ರ ಅಲ್ಲೇ.
ನೋಡ್ರಿ. ಹಿಂದ ಮುಂದ ಕೂಡಲ್ ಗುರ್ತಿಲ್ದವಾಗ ನೀವು ಮನೆ ಕೆಲಸ ಕೊಡತ್ರಿ ಅಂದ ಮೇಲತ್ತ ಹೆಣ್ಣು ಕೊಟ್ಟು ಮಾವ ಕಣ್ಣು ಕೊಟ್ಟು ದೇವ್ರ ದಂಗ.
ಹಾ ಏ ಹಾ
ಮಾವ ಮಾವ ನಿನ್ನ ಮಗಳ ಏನೈತಿ ಏನೈತಿ ಅಂತದೇನೈತಿ, ಮಾವ ನಿನ್ನ ಮಗಳ ಏನೈತಿ ಏನೈತಿ ಅಂತದೇನೈತಿ.
ಯಪ್ಪ ಯಪ್ಪ ಅವ ನಿನ್ನ ನಿನ್ನ ಮಗಳ ಹತ್ರ ಏನೈತಿ ಅಂತ ಯಪ್ಪ.
ನನ್ನ ಮಗಳ ಹತ್ರ ಒಂದ ಪದಕೈತಿ, ಪದಕೈತೋ ಹುಡುಗ ಪದಕೈತಿ. ನನ್ನ ಮಗಳ ಹತ್ರ ಒಂದು ಪದಕೈತಿ, ಪದಕೈತಿ ಹುಡುಗ ಪದಕೈತಿ.
ಆ ಪದಕ ನನಗಿಂದ ಬೇಕಾಗೈತಿ, ಆ ಪದಕ ನನಗಿಂದ ಬೇಕಾಗೈತಿ.
ಆ ಪದಕ ನಾವು ಈಗ ಕೊಡಂಗಿಲ್ಲೋ ಕೊಡಂಗಿಲ್ಲೋ ಹುಡುಗ ಕೊಡಂಗಿಲ್ಲೋ.
ಕೊಡಂಗಿಲ್ಲ ನಾವು ಬಿಡಂಗಿಲ್ಲ, ಕೊಡಂಗಿಲ್ಲ ನಾವು ಬಿಡಂಗಿಲ್ಲ,
ಬಿಡಂಗಿಲ್ಲ ಅಂದ್ರೆ ನಾವು ತೋರ್ಸಂಗಿಲ್ಲ, ತೋರ್ಸಂಗಿಲ್ಲ, ನಾವು ತೋರ್ಸಂಗಿಲ್ಲ.
ಬಿಡುದಿಲ್ಲ ನಾವು ಬಿಡುದಿಲ್ಲ, ಬಿಡುದಿಲ್ಲ ನಾವು ಬಿಡುದಿಲ್ಲ.
ಈಕಿನ ಜಗ್ ಜಗ.
ಆ ನಿನ್ನ ದುರ್ಗಾವ ನೋಡಲಿ
ನೀನು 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 ಹಿರದವಲ್ಲ ಯಾವ್ದಾರ ಹೊಟ್ಟೆ ನೋವು ಮಾಡಿ ಯಾವ್ದಾರ ಹೊಟ್ಟಿ ಒಳಗೆ ಟವಲ್ ಕಟ್ಕೊಂಡ್ಬಂದು ಗುದ್ದಾಕ ಹೆಚ್ಚಾಲ ಇಲ್ಲಿ ಗುದ್ದಾಕ. ಮಾವ
ಮಾವ ಯವ್ವ ಎಂದ ಆದ್ನ ತಂಗಿ ಮಾವ?
ಇರ್ಲಿ ಯಪ್ಪ, ಮನಿ ಬಾಡಿಗೆ ಕೊಟ್ಟಿವಲ್ಲ
ಕೆಲಸ ಕೊಡ್ತೀರ ಅಂದ ಮೇಲತ್ತ ನಡ್ರಿ ಗೌಡ್ರ ಮನೆ ತೋರ್ಸ್ ನಡ್ರಿ ನನಗೆ.
ಏ ಗೌಡ್ರ ಮನೆಗೆ ತೋರಿಸ್ತಾನೋ ಅಲ್ಲೇ ಬಾ ಬಾ ಅಲ್ಲಿ
ಹಾ
ಯಪ್ಪ.
ಮನೆ ಐತಿ.
ಹಂಗಿದ್ರೆ ಒಂದ್ ಕೆಲಸ ಮಾಡ, ನೀ ಮುಂದೆ ಗೌಡ್ರ ಮಕ್ಕ ಹಂತಕ್ ಹೋಗಿ ಇದನ್ನೆಲ್ಲ ಮಾತಾಡು.
ಹಾ ಏನು? ಹಾ ಹಾ
ಅಷ್ಟೊತ್ತಿಗೆ ನಾ ಇವ್ರು ಸ್ವಲ್ಪ ಊರು ಸುತ್ತಾಡ್ಕೊಂಡು ಕರ್ಕೊಂಡ್ ಬರ್ತೀನಿ ಅಂತ.
ಆಯ್ತವ್ವ, ಊರೆಲ್ಲ ತೋರಿಸ್ಕೊಂಡ್ ಬರಾಕಿ.
ನಾನ ಕರ್ಕೊಂಡ್ ಬರ್ತೀನಿ.
ಹಾ ನೀನ ಕರ್ಕೊಂಬ ತಂಗಿ.
ಬೇಡ
ಬ್ಯಾ ಬ್ಯಾಡ ಗೌರಿ, ನಾವು ದೌಡ್ ಅರ್ಜೆಂಟ್ ಗೌಡ್ರ ಮನೆಗೆ ಹೋಗ್ತೀವಿ.
ಬೇಡ.